ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿರುತ್ತೆ. ಇಲ್ಲೊಂದು ಪಿಲ್ಲ ಕುಂತೈತಿ ನೋಡ್ರಿ. ಇದೊಂದು ಪಿಲ್ಲ ಕುಂತೈತಿ. ಈ ಪಿಲ್ಲಂದು ಬರ್ತಡೇ ಐತೆ ಅಂತ ನೋಡಲ್ಲಿ.
ಹಾಯ್ ಅಂತ ಹಿಂಗೆ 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 ಮಾಡು, ಹಿಂಗೆ ಆಯ್ ಆಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡಕ್ ಬರ್ತದ? ಬರ್ತದ?
ಕೈ ಸೀದಾ ಹೇಗ ಇಲ್ಲ ಹುಡುಗ ಕೈ ತೆಗ, ಹಿಂಗೆ ಆಯ್ ಮಾಡು, ಹಿಂಗೆ ಟಾಟ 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 ಮಾಡಲಿ,
ಮೂಕದನ್ರಿ, ಮಾತೇ ಆಡಂಗಿಲ್ಲ. ಹಿಂಗೆ ಮಾಡಿ, ಹಿಂಗೆ ಹಾಯ್ ಮಾಡು, ಹಿಂಗೆ ಮಾಡಿ ನೋಡ್ರಿ. ಬರೋದಿಲ್ಲ ನೋಡ್ರಿ. ಹೆಂಗಸ ನಾಚ್ಕೊಳಂಗ ನಾಚ್ಕೊತದ. ಅಯ್ಯೋ ಅಯ್ಯೋ ಅಯ್ಯೋ.
ಮಾಡಿ ಮಾಡಿ ಮಾಡು, ಸೀದಾ ಕೂರಲ್ಲಿ. ಅಲ್ಲಿ ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
ಹಾಯ್ ಅನ್ನು, ಹಿಂಗೆ ಮಾಡಿ, ಹಿಂಗೆ ಬರಲ್ರಿ ಹುಡುಗಗೆ ಹಾಯ್ ಮಾಡಕ್ಕೂ ಬರಂಗಿಲ್ಲ ನೋಡ್ರಿ.
ನಾವು
ಎಡಗೈಲೆ ಬರ್ತಾನೆ, ಎಡಗೈ.
ಹಾಯ್ ಮಾಡ ನೋಡ, ಇನ್ನೊಂದು ಸರಿ ಮಾಡು. ಹ್ಞೂ ಹ್ಞೂ ಅವಂದು ಬರ್ತಡೇ ಐತ್ರಿ ಇವತ್ತ.
ಹಾಯ್ ಮಾಡು, ಹಾಯ್.
ಅವ್ನ ಬರ್ತಡೇ ಐತಿ ಅಂತೇಳಿ ನನಗೆ ಹೇಳಕ್ ಬಂದ. ನಂದು ಬರ್ತಡೇ ಐತಿ ಅಂತ ಬಂದು ಹೇಳಾಕತ್ತಾನ. ನಿನ್ನ ಹೆಸ್ರು ಹೇಳು ಅವ್ರಿಗೆ, ಎಲ್ಲರಿಗೆ ಹೇಳು. ನಿನ್ನ ಹೆಸ್ರು ಏನು?
ಅವ್ರಿಗೆ ಹೇಳು.
ಹೆಸ್ರು ಹೆಸ್ರು ಹೇಳ.
ಕರೆಕ್ಟಾಗಿ ಹೇಳ್ಬೇಕು, ಕ್ಲಿಯರಾಗಿ ಹೇಳ್ಬೇಕು. ಹೇಳು, ಹ್ಞೂ ಹೇಳು. ಸು ಬಸವಣ್ಣ ಅಂದ್ರಿ, ಶಿವ ಬಸವಣ್ಣ.
ಶಿವಕುಮಾರ,
ಕುಂದ್ರಲಿ ಕುಂದ್ರಲಿ.
ಶಿವಕುಮಾರರೇ ಅನ್ಬೇಕು.
ಶಿವ ಬಸವಣ್ಣ ಅಂತ ನೋಡ್ರಿ.
ಶಿವ ಬಸವಣ್ಣ ಅಂದ್ರೆ ಹೆಂಗೆ ಗೊತ್ತಾಗ್ತದ?
ಶಿವ ಬಸವಣ್ಣ ಹೆಸ್ರೇ ಶಿವ ಬಸವಣ್ಣ ಅಂತ.
ಅಲ್ಲ, ಹೆಸರೇ ಶಿವ ಬಸವಣ್ಣ ಅಂದ್ರೆ ಯಾವ್ದು?
ಹ್ಮ್ ಅವನಿಗೆ ಹೆಸರೇ ಕರೆಯಲ್ಲ, ಅವನಿಗೆ ಹೆಸರೇ ಕರೆಯಲ್ಲ.
ಶಿವಕುಮಾರ ಅಂದ್ರೆ ನಡೀತದ?
ಎಲ್ರು ಗುಂಡೆ ಅಂತೀವಿ, ಗೌಡೆ ಅಂತಾರ.
ಹಾಂ.
ನಾನಂತೂ ಗುಂಡೆ ಅಂತ ಕರಿತೀನಿ, ಬಾಲ ಗುಂಡೆ ಅಂತೇಳಿ. ಅವನ ಬರ್ತಡೇ ಐತಿ ಅಂತ ಸ್ನೇಹಿತರೆ, ನೀವು ಕೂಡ ಎಲ್ಲರೂ ವಿಶ್ ಮಾಡಿ. ಅವನ ಹೆಸರು ಶಿವಬಸವಣ್ಣ ಅಂತ. ಯಾರೂ ಅವನ ಹೆಸರು ಕರೆಯೋದೇ ಇಲ್ಲ. ಎಲ್ಲರೂ ಅವನಿಗೆ ಬರೀ ಗುಂಡೆ. ನಾ ಮಾತ್ರ ಗುಂಡೆ ಅಂತ ಕರಿತೀನಿ, ಗೌಡೆ ಅಂತಾರ.
ಗುಡ್ಡೇನೆ.
ಮತ್ತೇನಂತಾರಲ್ಲ ನಿನಗೆ? ಗೌಡೆ ಒಂದೇ ಅಂತಾರ. ಏನಂತಾರ ನಿಮ್ಮ ಅಕ್ಕರ? ಏನಂತಾರ ನಿಮ್ಮ ಮಮ್ಮಿ? ಏನಂತಾಳ?
ಗೋಡಿ ಅಂತಾರ.
ಎಲ್ಲರೂ ಗೌಡೆನೇ ಹೇಳ್ತಾರ. ಹ್ಞೂ ಹಾಂ ಹೇಳ, ಏನಂತಾರ ನಿನಗೆ? ಗುಂಡೆ ಅಂತಾರ, ಗೌಡೆ ಅಂತಾರ? ನೋಡ್ರಿ ಹೆಂಗೆ ನಾಚ್ಕೊಂತ ನೋಡ್ರಿ ಹುಡುಗ. ಅಯ್ಯ ನಾಚ್ಕೊಂತಾನ. I I I I I I I I I ನಗುತ್ತಾನ ನಗುತ್ತಾನ ನಗುತ್ತಾನ. I I I. ಸಾಲಿಗೆ ಗೊತ್ತಿಲ್ಲ? ಸಾಲಿಗೆ ಗೊತ್ತಿಲ್ಲ? ಹೋತ ಇಲ್ಲ ಸಾಲಿಗೆ?
ಶಾಲೆಗೆ ಹೋತಿಲ್ಲ?
ಹಾಕ್ತೀನಿ.
ಎಷ್ಟನೇ ಕ್ಲಾಸ್?
ಹೋತಾನ. ಯಾವ class?
L K G.
L K ಜಿನಾ?
ಹ್ಞೂ.
ಎಲ್ಲಿ ಹೋತಿ? ಇಲ್ಲೇ ಹೋತೆ, ಬೇರೆ ಊರಿಗೆ ಹೋತೆ?
ಇಲ್ಲಿ ಓದ್ತೀನಿ.
ಅವ್ರು ಕೇಳಂಗಿಲ್ಲ, ನೀ ಜೋರು ಮಾತಾಡಿದ್ರೆ ಕೇಳ್ತದ ಅವ್ರಿಗೆ. ಅವ್ರಿಗೆ ಸ್ವಲ್ಪ ಕಿವಿ ಡಿಮ್ ಅದಾವು. ಎಲ್ಲಿ ಓದ್ತಿದಿ ಹೇಳಿ, ಎಲ್ಲಿ ಓದ್ತಿ? ಇಲ್ಲೇ ಓದ್ತೆ, ಬೇರೆ ಊರಿಗೆ ಹೋತೆ?
ಇಲ್ಲಿ ಓದ್ತೀನಿ.
ಹಾಂ, ಹಂಗೆ ಮಾತಾಡ್ಬೇಕು. ಏನೇನು ಕಲಿಸ್ತಾರೆ ಶಾಲೆಗೆ? ಏನೇನು ಓದ್ತಿದಿ? ಹ್ಞೂ ಏನೇನು ಓದ್ತಿದಿ ಹೇಳ್ಬೇಕು ಹಂಗೆ. ಎ ಬಿ ಸಿ ಡಿ ಓದ್ತೆ, ಅ ಆ ಓದ್ತೆ, ಏನೇನು ಹೇಳ್ಕೊಡ್ತಾರೆ ಶಾಲ್ಯಾಗ? ಅಯ್ಯೋ ಅಯ್ಯ, ಹೆಂಗ್ಸ್ರಕಿನ ಬಲ ಆಯ್ತಪ್ಪ ನಿಂದು. ಅಯ್ಯ ಅಯ್ಯ, ಮುಖತನ ಈಗ ಎಲ್ಲೇ ಮುಖತನ ಒಂಟ ಈಗ ಒಂಟ ಈಗ ಹಿಂಗೆ ಮಾಡಿದ್ರೆ ಹಂಗಲೇ? ಆ ಹೆಣ್ಮಕ್ಳು ಮಾಡಂಗಿಲ್ಲ ನಿನ್ನಂಗೆ. ಹಾಂ
ಐ ಓತಿ
ಓಕೆ ಸ್ನೇಹಿತರೆ, ಈ ಕಡೆ ಬಂದ್ರೆ ನಮ್ಮ ಅತ್ತಿ ಕೌದಿ ಹೊಲ್ಯಾಕತ್ತಾಳ ನಡೀತ್ ನೋಡ್ರಿ.
ಚಾಲೆ ನಿಂಗೆ ಮಾಡ್ತಾನೆ.
ಈಗ ಒಂದು ಕೌದಿ, ಈಗ ಒಂದು ಆಲ್ರೆಡಿ ಒಂದು ವಿಡಿಯೋದಾಗ ತೊಗೊಂಡಿದ್ದೆ ನಾ ಕೌದಿ ಹೊಲಿಯೋದನ್ನ, ಮತ್ತೆ ಕೌದಿ ನಡ್ಸ್ಯಾಳ. ಖಾಲಿ ಕುಂದ್ರಲ್ರಿ, ಹೊಟ್ಟೆ ಕುಂದ್ರಂಗ ಆಗಲ್ಲ ಅವ್ರಿಗೆ ಮನಸ್ಸು. ಹಸನ್ ಮಾಡೋದಿರ್ಬೇಕು, ಕೌದಿ ಹೊಲಿಯೋದಿರ್ಬೇಕು.
ಹಾಂ
ಇದನ್ನ ಮಾಡ್ಕೊತ ಕುಂದಿರ್ತಾರ ನೋಡ್ರಿ. ನೋಡ್ರಿ ಈಗ ಎಷ್ಟಾಗ್ಯದ ಕೌದಿ ನೋಡ್ರಿ, ಈಗ ಇಷ್ಟ ಆಗೈತೆ ನೋಡ್ರಿ.
ಹಾಂ.
ಇಟ್ಟು ಸಣ್ಣ ಹೊಲ್ಕೋತ ಕುಂದಿರ್ತಾರ ನೋಡ್ರಿ ಕೌದಿನ.
ಏನು ಮಾಡ್ಬೇಕ್ರಿ, ಎಲ್ಲ ಒಂದು ಯಾವ್ದಾರ ಒಂದು ಕೆಲಸ ಮಾಡೇಬೇಕಲ್ರಿ. ಒಂದು ಇಲ್ದು ಒಂದು ಸುಮ್ಮನೆ ಕುಂತ್ರೆ ಹೆಂಗ?
ನೀವು ಮಾಡಂತ ಯಾರು ಹೇಳ್ತಾರ?
ಯಾರು ಹೇಳಂಗಿಲ್ಲ, ಮಾಡತ್ತನು ಹೇಳಲ್ಲ, ನೀ ಬಿಟ್ಟಿದ್ ಯಾಕನು ಹೇಳಲ್ಲ. ನಮಗೆ ಮನಸ್ಸು ಬರ್ಲಾರ್ಕ ಏನದ ಒಂದು ಯಾವ್ದಾರ ಒಂದು ಐಡಿಯಾ ಮಾಡ್ಕೋತ ಕೂಡೋದು ನೋಡು. ಒಂದು ಯಾವ್ದಾನ ಒಂದು ಕೌದಿಯರ ಆಲಿ, ಹಸನ ಹಳ್ಳರ ಆಲಿ, ಮಕ್ಕೊಂಡ್ರ ನಿದ್ದೆ ಬರಲ್ಲ. ಹೊಳ್ಯಾಡ ಸುಮ್ಮನೆ ಆ ಕಡೆ ಈ ಕಡೆ ಇದು ಮಾಡೋದು, ಅಲ್ಲಿಟ್ಟು ಕೂತ್ಬಾರ್ದು ಇಲ್ಲಿಟ್ಟು ಕೂತ್ಬಾರ್ದು. ನಾಲ್ಕು ಮಂದ್ಯಾಗ ಕುಂತ್ರ ಹೊತ್ತು ಹೋಗ್ತದ, ನಾಲ್ಕು ಮಾತು ಹೇಳಿದ್ರೆ ಹೊತ್ತು ಹೋಗ್ತದ. ಅದಕ್ಕೇನದ ಅದ್ರ ಸಂಬಂಧ ಇವು ಗುಂಡ್ಯಾನ ಕೂಡ ಒಂದು ಎರಡು ಮಾತು ಹೇಳ್ಬೇಕಂದ್ರೆ ಅವು ಮಾತೇ ಆಡಲಾಗ್ಯಾನ, ಮಾತಾಡಲಾಗ್ಯಾನ.
ಗಮ್ಮತ್ ಮಾಡೋದು, ಗಮ್ಮತ್ ಮಾಡೋದು ಅವನಿಗೆ.
ಏನು ಸಾಲಿ ಕಲ್ತಾನೋ, ಹಾಂಗಾಯಿ ಹಿಂಗಾಯಿ ಅಂತ ಅಡ್ಸ್ಯಾಡೋದು ಮಾಡೋದು ಮಾಡ್ತಾನ ಅಂದ್ರೆ ಅವು ಬರೇ ನಗದೆ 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 ಮಾಡ್ತಾನ. ಹಾಂ ಅಂದ್ರೆ ಹಾಂ ಆಯಿ ಏನು ಮಾಡ್ತೆ ಆಯಿ, ಕೌದಿ ಹೊಲ್ತೇನ ಆಯಿ, ಊಟ ಮಾಡ್ದೇನ ಆಯಿ ಅಂತಿದ್ದ ಹಿಂಗೆ ಇಂಥದ್ದೆಲ್ಲ ಕೇಳ್ಬೇಕಪ್ಪ ಆಯ್ದೇರಿಗೆ.
ಆಯ್ನ ಆಯ್ನಂತ ಮಾಡ್ಕೊಂತಾನ. ಹ್ಮ್ ಅಲ್ಲಪ್ಪ. ಚಂದ ಚಂದ ಸೀದಾ ಕುಂದ್ರ ಹಿಂದಕ್ಕೆ ಸರಿ.
ಹ್ಞೂ ನಾ ಸಾಲಿಗೆ ಹೋಗಿ ಬಂದೆ ಆಯಿ, ಊಟ ಮಾಡಿದ್ನೆ ಆಯಿ, ಹಾಂ ನೀವು ನೀವು ಉಂಡ್ರಿಲ್ಲ ಆಯಿ, ಅದು ಚಂದಾಗೆ ಮಾತು ಹೇಳ್ಬೇಕಪ್ಪ ಅಂದ್ರೆ ಮನಸ್ಸು ಬರ್ತದೆ.
ಏ ಮೂಕ ಮೂಕದ ನಾವ.
ಕುಂದ್ರಪ್ಪ ಚಂದಾಗೆ. ನಾವು ನಿಮ್ಮೊಟ್ಟು ನಿನ್ನಟೆ ನಮ್ಮ ತಮ್ಮ ಇದ್ದ ಎತ್ಕೊಂಡು ಎಲ್ಲಿ ಅಂದ್ರೆ ಹುಡಿಯೋದು ಸಾಬಾ ಎತ್ತಿದ್ದಳು. ಆಕಿನ ಮನೆಗೆ ಹೋಗ್ತಿದ್ದೆ. ಆಕಿ ಸಾಬಾಯಿ ಮನೆಗೆ ಹೋಗಿ ಅಯ್ಯಯ್ಯವ ಬಾರಯ್ಯವ ಕುಂದ್ರ ಬಾರಯ್ಯವ ಅನ್ನಾಕಿ, ಹಂಗಾಯಿ ಹಿಂಗಾಯಿ ಆರಾಮಿದೆ ಆಯಿ, ಯಾಕಾಯಿ ಹೊಲಕ್ಕೆ ಹೋಗಿಲ್ಲನು, ನೀವು ಮನ್ಯಾಗ ಇರ್ತೇನು, ಹಂಗಾಯಿ ಚಂದಾಗೆ ಮಾತು ಹೇಳಿ ಅವ್ರ ಕೂಡ ಚಂದ ಮಾತು ಹೇಳಿ ಅಲ್ಲೇ ಕುಂತು ಮನೆಗೆ ಬರ್ತಿದ್ದೆವು ನಾವು.
ಈ ಕಡೆ ನೋಡಿ,
ನಾವು ಚಂದ ಮಾತು ಹೇಳ್ತಿದ್ದೆವು. ಎರಡು ಅಯ್ಯ ಬಾಯ ಕುಂದ್ರೇವು ಅಂತನವ್ರು ಅವರು. ಎರಡು ಚಂದಾಗಿ ಎಲ್ಲಾರೆ ನಮ್ಗೆ ಎಲ್ಲೇನ ಕುಂತು ಎರಡು ಮಾತು ಹೇಳಿದ್ರೆ ಮನ್ಸು ಬರ್ತದ. ಇಲ್ಲ ಅಂದ್ರೆ ಹೀ ಮೂಕರಾಗಿ ಕೂತ್ಗಳಿಗೆ ನಮ್ಮ ಮನಸ್ಸೇ ಬರಂಗಿಲ್ಲ. ಅವ್ರು ಎರಡು ಮಾತು ಹೇಳೋದು, ನಾ ಎರಡು ಮಾತು ಹೇಳೋದು, ಹಿಂಗಾದ್ರೆ ಹೊತ್ತು ಹೋಗ್ತದ, ಟೈಮ್ ಪಾಸ್ ಆಗ್ತದ ಅಂತೇಳ್ಕೆ ಮಾಡ್ಕೋತ ಹೊಂಟೀವಿ ನೋಡ್ರಿ. ಏನು ಮಾಡ್ತೀರಿ ನೀವು? ನಿಮ್ಮ ದಂಧ ನೀವು ನೀವು ಒಂದೊಂದು ದಂಧದ ಮೇಲೆ ಇರಿ.
ಅವ್ರ ಮನ್ಯಾಗ ಕುಂತಲ್ಲೇ ಏನಾದ್ರೂ ಮಾಡ್ತಿರ್ತಾರ.
ಹಾಂ ಹಾಂ ಹಾಂ
ಆ ಕಡೆ ಬೆಂಗಳೂರು ಸೈಡ್ ಜನ ಮನ್ಯಾಗ ಕುಂತಲ್ಲೇ ಹಪ್ಪಳ ಮಾಡೋದು, ಕುರುಡಿಂಗ್ ಮಾಡೋದು, ಏನ್ರಿ ಹಿಂಗೆ ವಾಚ್ ಪಿನ್ ಹಾಕೋದು ಅಂಥದನ್ನ ಮಾಡ್ತಿರ್ತಾರ.
ಹ್ಞೂ ಇಂಥದ್ದೆಲ್ಲ ನಾವು ಸಣ್ಣವರಿದ್ದಾಗ ಸೂಜಿ ತೊಗೊಂಡು ಪೌಡ ಹಾಕಿ, ಅಂಗಿ ಹಾಕಿ, ಕುಲಾಯಿ ಹಾಕಿ, ಯಾವ್ದಾರ ಯಾವ್ದಾರ ಮಾಡಿ ಎಲ್ಲ ಅದನ್ನೆಲ್ಲ ಬಿಟ್ಟು ಬಿಟ್ಟಿವಿ. ಈ ಕೌದಿ ಹೊಲಿಯೋದು ನಡ್ಸೀವಿ ನೋಡ್ರಿ ಈಗ. ಈ ಕೌದಿ ಹೊಲಿಯೋದು ಸುಮ್ಮ ಮಂದಿ ಕೂಡ ನಾಲ್ಕು ಮಾತು ಹೇಳಿದ್ರೆ ಕೇಳ್ಕೊತ ಕುಂತ್ರ ಮನಸ್ಸು ಬರ್ತದ, ಟೈಮ್ ಪಾಸ್ ಆಗ್ತದ ಅಂಥೇಳಿ ಕುಂದ್ರದು. ಹಿಂಗೆ ಒಬ್ರಿಗೆ ಮನ್ಸು ಬರೋಂಗಿಲ್ಲ ಅಂಥೇಳಿ ಇದನ್ನು ಮುಂದಿಟ್ಕೊಂಡು ಕೂಡೋದು ನೋಡ್ರಿ ನಾವು. ನೀವು ಒಂದು ಒಂದೊಂದು ದಂಧ ನಿಮ್ಗೆ ಹ್ಯಾಂಗೆ ನಮ್ಗೆ ಹಂಗೆ ನಾವು ಒಂದೊಂದು ಒಂದು ನಾಲ್ಕು ಮೊಳ ಅದ ರೀ, ನಾಲ್ಕು ಮೊಳ ಕೌದಿ ಅದ.
ಏಸ್ ಮೊಳದ ಕೌದಿ ಏಸ್ ಮೊಳದ್ ಮಾಡಿದಿ? ನಾಲ್ಕು. ಏಸ್ ದಿನಕ್ಕೆ ಮುಗಿಸ್ತಿದೆ ಅದನ್ನ?
ಏಸು ಅದನ್ನು ಹೊಲ್ದ್ರೇನು ಒಂದು ಅದನ್ನ ಇಪ್ಪತ್ತಿಂದ ಒಂದು ತಿಂಗ್ಳದಾಗ ಆಗ್ತದ.
ಹ್ಞೂ
ಆಯ್ತು, ನಾವು ಸಾವ್ಕಾಸ ಹೊಲಿಕೋತ ಯಾರನ್ನ ಬಂದ್ರನ ಅವ್ರು ಬ ಅದು ಕೌದಿ ಹೊಲಿಯೋದು ಬಿಟ್ಕೆ ಅವ್ರ ಕೂಡ ಮಾತು ಹೇಳೋದು. ಯಾವನ ಒಂದೆರಡು ದೊಡ್ಡ ಸ್ಯಾಂಡ್ರು ಕೂಡ ಸ್ಯಾಂಡ್ರು ಚಂದಾಗೆ ಈಗ ಒಂದೆರಡು ಚಲೋ ಅನ್ಬೋದು ಮಾತು ಹೇಳೋದು ಕೇಳೋದು ಇಂಥದ್ದು ಮಾಡ್ಕೋತ ಹೋಗೋದು ನೋಡಿರಿ. ಏಸು ಮೊಳ ಹೊಲ್ದ್ರೇನು ಅದೇನು ಅದನ್ನ ಇಪ್ಪತ್ತಿಂದಾಗೆ ಆಗ್ತದ?
ಹ್ಞೂ
ಆಗಲ್ಲ. ಎಲ್ಲ ನಮ್ಗೆ ವಯಸ್ಸಾಗ್ಯದ, ಕಿವೆಲ್ಲ ನೂಸ್ತಾವ. ಸುಮ್ಮ ಏನದ ಕುಂದರ್ಲಾರ್ದಕ್ಕೆ ಏನದ ಒಂದೊಂದು ದಾರ ಹಾಕೋದು. ನಮ್ಮ ಹಾರ್ನ್ಯಾಗ ನಾವು ಮಾಡ್ಕೋತ ಹೊಂಟೀವಿ ನೋಡ್ರಿ ನಾವು.
ನೀನು ಮುಂದೆ ನಮಗೆ ವಯಸ್ಸಾಗ್ಯದ, ನಿನಗೆ ವಯಸ್ಸಾಗಿಲ್ಲ, ಹಂಗಿರ್ ನೀವು.
<laughs> ಏನ
ಹೌದಿಲ್ಲ ಸ್ನೇಹಿತರೆ, ನಾವೇ ವಯಸ್ಸಾದಾರ, ಅವ್ರ ಮುಂದೆ ನಾವು ಅವ್ರ ಕೆಲ್ಸಕ್ಕೆ ಅವ್ರ ಕೆಲ್ಸಕ್ಕೆ ಅವ್ರು ಕೂಡ ನಾವು ಮಾಡಕ್ಕೆ ನಿಂತ್ರೆ ನಾವು ವಯಸ್ಸಾದರಂಗೆ ಕಾಣ್ತೀವಿ.
ಈ ಈಗೆಲ್ಲ
ನಮಗಾಗಲ್ಲ, ಅವ್ರಷ್ಟು ಮಾಡಿದಷ್ಟು ಕೆಲಸ ನಮಗಾಗಂಗಿಲ್ಲ. ಅದಕ್ಕೆ ಅವ್ರು ಗಟ್ಟಿ ಅದಾರ, ನಾವು ಸೊಳ್ಳ ನಾವು ಇದ್ರ ಮೆತ್ತಗದೀವಿ. ಏನು ಮಾಡ್ತೀರಿ? ತುಳಸಿ ಆಡ್ಸಾಡ್ತಾಳ, ನಮ್ಮ ಮೂಗು ಉಳ್ಳ ಕೊಟ್ಟಿದ್ದಿಲ್ಲ, ನಮ್ಮ ಮೂಗು ಕುಂದಿರ್ಸಿದನ ಕಡಿ ಮೊದಲು ನೀ ತಿಂದು ಕುಂತೇನು ಅಂತ ಆಡ್ಸಾಡ್ತಾಳ ತುಳಜ ಕಡಿಮ್ಗೆರೆ.
ಹ್ಞೂ ಯಾರು? ಕಿ ಹಾಂ ಕಿ ಕಾಡಿಂಗೆರೆಕ್ಕೆ ಹಾಂ ಆಡ್ಸಾಡ್ತಾರ.
ಹ್ಞೂ
ಅತ್ತದೇರು ಆಗೋರು, ಸೊಸ್ತೆಯರು ಆಗೋರು, ತಾಯಿ ಮಕ್ಕಳು ಆಗೋರು. ನಮ್ಮವ್ವ ಉಣ್ಸಿದಿಲ್ಲ ತಿನ್ಸಿದಿಲ್ಲ, ನೀನೇ ಉಂಡಿದೇನು ಅಂತೇಳಿ ಆಡ್ಸಾಡ್ತಾರ.
ಹ್ಞೂ ಹ್ಞೂ
ಹಿಂಗೆ ಆಡ್ಸಾಡ್ಕೋತ ಹೋಗೋದು. ಒಬ್ಬೊಬ್ಬರು ಸಿಟ್ಟಿನವ್ರು ಇದ್ರಂದ್ರೆ ಆ ಸಿಟ್ಟಿನವರು ಇದ್ರಂದ್ರೆ ಅವ್ರು ಕೂಡ ಮಾತಾಡೋಂಗಾಗಲ್ಲ.
ಅಷ್ಟೇ.
ಅವರು ಏನು ಗಳಿಬಿಳಿ ಯವ್ವ ಯಾಕ ಹೌದು ಅಲ್ಲ ಅನ್ಕೋತ ಬೇಯವ್ವ ಅನ್ಕೋತ ಹಿಂಗೆ ಅನ್ಕೋತ ಹೋಗೋದ್ರಾಗೆ ಈಗ ಹಿಂಗೆ ನಡೀತದ. ಒಬ್ಬರು ಸಿಟ್ಟು ಸಿಟ್ಟಿಗೇರಿದ್ರಂದ್ರೆ ಅಂಥವ್ರು ಕೂಡ ನಾವು ಮಾತಾಡೋಕ್ಕೆ ಹೋಗಲ್ಲ.
ಏ ಘನ ಗಾಳಿ ಬಿಳಿ ಅದಾಳ ಆಕಿ, ಮಾತಾಡ್ಕೋತ ಮಾಡ್ಕೋತ.
ಹಾಂ ಗಾಳಿಬೀಳಿ ಚಂದಾಗೆ ಆಕಿನೂ ಎಷ್ಟು ಆಡ್ಸಾಡ್ತಾಳೆ, ಎಷ್ಟು ನಗ್ತಾಳೆ, ಎಷ್ಟು ಮಾತಾಡ್ತಾಳೆ. ಅಂಥವ್ರು ಇದ್ದರೆ ಪಾಡ ನಮ್ಗೂ.
ಹ್ಞೂ ಹ್ಞೂ
ಅಂಥವ್ರು ಕೂಡ ಮಾತು ಹೇಳೋದು, ನಗೋದು, ಹಿಂಗೆ ಏನಾರ ಯಾವ್ದನ ಮಾಡ್ಕೋತ.
ನಮ್ಮ ಮನಸ್ಸಿನಾಗ ಏನ್ರ ನೋವು ಇದ್ರೆ ಅದು ಒಂದು ಮಾತು ಹೇಳಿ ಮರ್ಸಿ ಬಿಡ್ತಾಳ ಆಕಿ,
ಹಾಂ ಹಾಂ ಅದು ಮರೀತದ.
ಮರಸ್ತಾಳ ಆಕಿ, ಹಂಗೆ ಅದಾಳ.
ಬೇಕಾದಂಥ ಕಷ್ಟ ಇದ್ರೂ ಅದು ಮರೀತದ. ಅದು ಕಂದವ ಹುಟ್ಟಿದ ಮ್ಯಾಲ ಬಂದಿತ್ತ ಬಡತನ.
ಹ್ಞೂ
ಆ ಕಂದ ಬಂದು ನನ್ನ ಬೆನ್ನಿಗೆ ಬಿತ್ತಂದ್ರೆ, ಅದು ಕಂದ ಬಂದು ನನ್ನ ಮಗ ಯವ್ವ ಅಂತೇಳಿ ಮ್ಯಾಲ ಬಂದು ಬಿದ್ರೆ ಬಂದು ಬಡತನ ಬೈಲಾಯ್ತತ್ತ.
ಹ್ಞೂ ಅದು ಹಾಡೋದನ್ ಹೇಳ ಹಂಗೆ, ಅದು ಹಾಡೋದೇನು ಹೇಳ ಹಂಗೆ.
ಅದು ಮಕ್ಕಳಲ್ಲಿಂದೇ ಎಲ್ಲ ಮರ್ತದ. ಅದು ಇದೇ ಹಾಡ ಎರಡು ನುಡಿ.
ಹ್ಞೂ
ಕಂದವ ಹುಟ್ಟಿದ ಮ್ಯಾಲ ಬಂದಿತ್ತ ಬಡತನ.
ಹ್ಞೂ
ಹೊಡಿ ಹೊಲಿ.
ಹೇಳ.
ಕಂದ ಬಂದು ನನ್ನ ಬೆನ್ನಿಗೆ ಬಿದ್ದರೆ ಬಂದ ಬಡತನ ಬೈಲಾಯ್ತು. ಈ ಎಲ್ಲ ಬಿಸಕಲ್ಲಾಗ ಹಾಡಿ ಅವ್ರು ಸಾಕಾಗುವಷ್ಟು ಹಾಡೀವಿ. ಈಗ ನೆನಪಿಲ್ಲ, ಯಾವ್ದೋ ಒಂದು ನುಡಿ ನೆನಪಿರ್ತದ, ಅದು ಒಂದೇ ನೋಡು.
ಕಂದ ಇಲ್ಲೇ ಕೂತ್ನಲ್ಲ ಮುಂದೆ.
ಹ್ಮ್ ಇದೇ ಕಂದ ಕಂದ ನಾಚಕತ್ತಿದ ಕಾಂದ ಬರೀ
ಹಂಗೆ ಈಟ ನಮ್ಮ ತಮ್ಮ ಇಷ್ಟೇ ಹಿಂಗೆ ಇದ್ದ
ಏ ಕಂದ, ಕಂದ ಮುಂದೆ
ನಾಚಗಳೇ.
ಹಿಂಗೆ ಇದ್ದ.
ಕುಂತ.
ಅವ್ನು ಎತ್ಕೊಳ್ಳೋದು, ಆಡ್ಸೋದು.
ಏಯ್, ಕಾಲ್ ಸೀದಾ ನಡ್ಕೋ.
ನಮ್ಮ ಸ್ವಾದ್ರತ್ತಿ ಅಂತಿತ್ತ ಅಂಗಿ ಹೊಲ್ಸಕ್ಕಿ ಕರ್ಕೊಂಡು ಹೋಗಿ ಹಳ್ಯಾಗ ಹಳೆ ಏನು ಬೇಡ್ತಾನ ಅದು ಒಬ್ಬನೇ ಅವನು.
ಹಾ
ಹ್ಮ್
ಹಳೆ ಏನು ಬೇಡ್ತಾನ ಅದನ್ನ ಮಾಡೋದು.
ಹಾ, ನೋಡ, ಆ ಕೌದಿ ನಿನಗೆ, ಕೌದಿ ನಿನ್ನ ಸಲ ಹೊಲ್ಯಾಕೈತಲ್ಲ.
ಹಾಂ, ಕುಂದ್ರು, ಚಂದಾಗಿ ಕುಂದ್ರು, ಸುಮ್ ಕುಂದ್ರು. ಹಳೆ ನನಗೆ ಬಾರ್ಕೋಲ್ ಬೇಕಂತಂದ್ರ ಆಗಿಂದಾಗ ಬಡಿಗೆಯವ್ರ ಬಲ್ಲಿ ಹೋಗಿ ಒಂದು ಬಾರ್ಕೋಲ್ ಮಾಡೋ ಮಾಡಿಸಿ ಹೆಗಲ ಮೇಲೆ ಹಾಕಿದ್ರು.
ಹ್ಮ್
ನನಗೆ ಗಾಡಿ ಬೇಕಂತಂದ್ರ ಆಗಿಂದಾಗ ಗಾಡಿ ಮಾಡಿಸಿ ಗಾಡಿ ಕೊಟ್ಲು. ಇವತ್ತು ನಮ್ಮ ತಮ್ಮ ನನ್ನ ಹಳೆ ಏನು ಏನು ಬೇಕಾದ್ದೇ ಬೇಡ್ತಾನಂದ್ರೆ ಆಗಿಂದಾಗ ನಮ್ಮ ಅತ್ತೆ ಈ ಫೋಟೋದಾಗ ನೋಡು ಈಕಿ ಅಷ್ಟು ನನ್ನ ಹಳೆ ಅಂದಿವ.
ಹ್ಮ್ ತೋರಿಸ್ತೀನಿ ತಡ್ರಿ ಸ್ನೇಹಿತ. ಓಕೆ, ಇವರೇ ನೋಡ್ರಿ ನಮ್ಮ ಅಪ್ಪನ ಸೋದರತ್ತಿ ಇವರು. ಈಚೆ ಕಡೆ ಇದ್ದ ತಾತ ಏನದ ನಮ್ಮ ಯಜಮಾನ್ರ ತಂದೆ. ಇಬ್ಬರು ವರ್ಷದೊಳಗೆ ತನ್ ತಾಯಿ ಮಗ ಆಗಬೇಕು.
ಹ್ಞೂ.
ಇವರು ನಮ್ಮ ಅಪ್ಪನ ಸೋದರತ್ತಿ ನೋಡ್ರಿ. ಇವ್ರದ್ದು ಭಾಳ ಐತಿ ನಮ್ಗೆ. ನಿಮ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅಜ್ಜಿದು ತಾತಂದು. ಅವರು ಈ ಸದ್ ನಾವು ಈ ಥರ ಅದೀವಿ, ಒಂದು ಹೊತ್ತಿನ ಅನ್ನ ಉಣ್ತೀವಿ ಅಂದ್ರೆ ಅದಕ್ಕೆ ಕಾರಣನೇ ಇವರು. ನಮ್ಮ ಅಪ್ಪನ ಸೋದರತ್ತಿ ಒಬ್ಬನೇ ನಮ್ಮಪ್ಪ. ನಮ್ಮಪ್ಪ ಒಬ್ಬನೇ ಭಾಳ ಅಂದ್ರೆ ಭಾಳ ಪ್ರೀತಿಯಿಂದ ಮುದ್ದು ಮಾಡಿ ಸಾಕಿದ್ಲು, ಮುದ್ದು ಮಾಡಿ ಬೆಳೆಸಿದ್ಲಂತ ನಮ್ಮ ಅಜ್ಜಿ. ನಮಗೂ ಕೂಡ ಅಷ್ಟೇ, ಯಾವ ಕಷ್ಟ ಅನ್ನೋದೇ ಗೊತ್ತು ಮಾಡಿಲ್ಲ. ನಾವು ಏಳು ವರ್ಷನಾದ್ರೂ ಬಗಲಾಗ ಇಟ್ಕೊಂಡು ತಿರ್ಗಾಡಾಳ ನಮಗಾದ್ರೂ ಅಷ್ಟು <clears throat> ಪ್ರೀತಿ ಮದ್ ಮುದ್ದುನಿಂದ ಸಾಕಿದ್ಲು ನಮಗೂ ಕೂಡ. ಮತ್ತು ಅವ್ರು ಹೋಗಿ ಇಪ್ಪತ್ತು ವರ್ಷ ಆಯಿತು, ಆದರೂ ಅವ್ರ ನೆನವು ಯಾವತ್ತೂ ಮರೆ ಮಾಚಲ್ಲ, ನಮ್ಮ ಜೊತೆನೇ ಇರ್ತೈತೆ ಅದು. ಓಕೆ ಸ್ನೇಹಿತರೆ, ತಲೆ ನೋಸಕತ್ತೈತಿ, ಹೆಡಕ್ಕೆ ನೋಸಕತ್ತೈತಿ, ಮನ್ಕೊಂಡಿದ್ದೆ ಸುಮ್ಮನೆ. ಈಗ ಎದ್ದಿನಿ, ಕುಂತೀನಿ ನೋಡ್ರಿ. ನಮ್ಮ ಸಣ್ಣ ಬಂದಾಳ, ಎಲೆ ಹಚ್ಚಿ ಕೊಡಾಕ. ಈ ಚಹಾ ಮಾಡ್ದೆವು, ಕುಡ್ದೆವು, ಎಲೆ ಹಚ್ಚಿ ಕೊಡ್ತೀನಿ ಬಾ ಅಂದ್ಲು. ಕುಂತೀನಿ ನೋಡ್ರಿ. ಹಿಂಗೆ ಯಾರು ಎಲೆ ಹಾಕ್ಲಕ್ ಬಂದ್ರೆ ಎಲೆ ಅಡಕೆ ಅದು ಹಿಂಗೆ ಏನರೇ ತಲೆ ನೋಸಕತ್ತು ಅಥವಾ ಕೆಮ್ಮೋದಾಗಿತ್ತು, ನೆಗಡಿ ಆಗಿತ್ತು ಅಂತಂದ್ರೆ ತಿಂತೀವಿ.
ಹ್ಮ್
ಡೈಲಿ ಹಾಕಲ್ಲ. ಒಬ್ರು ಕೇಳಿದರು ಯೂಟ್ಯೂಬರು, ಮಾನು ಇಲ್ಲ ಮಾನು, ನಾನು ಅಡ್ಗೆ ಡೈಲಿ ತಿನ್ನೋದಿಲ್ಲ, ಹಬ್ಬ ಹುಣ್ಣಿಮೆ ಇದ್ದಾಗ ಹಬ್ಬದ ಊಟ ಮಾಡಿದಾಗ ಎಲೆ ಹಾಕಿರ್ತೀವಲ್ಲ, ಆ ಟೈಮ್ನಲ್ಲಿ ಅಡ್ಗೆ ಬರ್ತಾವಂತೇಳಿ ಸಿಂದಿಗ್ಯಾಗ ಚಿಕಣಿ ಅಡ್ಗೆ ಸಿಗ್ತದಲ್ಲಿ, ಚಂದ ಸಿಗ್ತಾವ, ನಮ್ಮ ಅಪ್ಪ ತೊಗೊಂಬರ್ತಾನ.
ಹ್ಮ್ ಸಿಗ್ತಾವ. ಹ್ಮ್ ಹ್ಮ್ ಹ್ಮ್
ಮೊನ್ನೆ ಹೋಗಿದ್ನಲ್ಲ ಸಿಂದಿಗಿ, ಇಷ್ಟು ತೊಗೊಂಬಂದನ ಯಪ್ಪ, ಸ್ವಲ್ಪ ಹತ್ತು ರೂಪಾಯಿ ತೊಗೊಂಬ ಅಂದ್ರೆ ಇಷ್ಟು ತೊಗೊಂಬಂದ್ಬಿಟ್ಟನ.
ಎಸನ ತಂದ ಚಲೋ ಇರ್ತಾವ.
ಅಯ್ಯೋ, ಅದಕ್ಕೆ ಬರ ಮುಂದೆ ನೆನಪಾಗಿಲ್ಲ, ಅಲ್ಲೇ ಬಿಟ್ಕೆ ಬಂದೀನಿ.
ಹ್ಮ್ ಹ್ಮ್ ಅಯ್ಯಯ್ಯವ್ವ ನಡಿಯವ್ವ ತಾಯಿ.
ಏನು ಕೇಳ್ತಿದಿ? ಅದಕ್ಕೆ ಅಕ್ಕ ಅಡ್ಗೆ ತಿಂತೀರಾ ಅಂತ ಕೇಳಿದ್ರು.
ಹ್ಮ್ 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 ಹ್ಮ್
ಅದಕ್ಕೆ ದಿನ ಹಾಕಲ್ಲ, ಹಿಂಗೆ ಹಬ್ಬ ಅದು ಹರಿದಿನ ಇದ್ದಾಗ ಸ್ವೀಟ್ ಊಟ ಮಾಡಿರ್ತೀವಲ್ಲ, ಆ ಟೈಮಲ್ಲಿ ಸೋಪು ಅಡಿಕೆ ಹಾಕ್ಕೊಂಡಿರ್ತೀವಿ ಅಷ್ಟೇ.
ಹ್ಮ್ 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 ಹ್ಮ್
ಡೈಲಿ ಅಡ್ಗೆ ತಿನ್ನೋ ಅಭ್ಯಾಸ ಇಲ್ಲ, ಎಲೆ ಅಡ್ಗೆ ತಿನ್ನೋದು. ಇವ್ರು ಯಾರೇ ಬಂದ್ರಂದ್ರೆ ಹ್ಞೂ
ನಾವೇ ನೋಡ ಆಯ್ಕೊಳ್ಳೋರು ತಂಬಾಕ ಎಲಿ. ಹ್ಮ್ ಹ್ಮ್ ಹ್ಮ್
ಆ ಅಮ್ಮ ಬಂದಂದ್ರೆ, ಇವ್ರು ಬಂದ್ರಂದ್ರೆ ಇಷ್ಟಿಟ್ಟು ಹಚ್ಚಿ ಕೊಡ್ತಾರೆ, ತಿಂತೀನಿ ಅಷ್ಟೇ. ಕೌದಿ ಅದು ಹಚ್ಚಿಲ್ಲ ನೀನು?
ಯಾವ ಚೀಲ ಚೀಲ ಏನಿಲ್ಲ, ಸುಮ್ ಬಿಟ್ಬಿಟ್ಟಿನಿ.
ಹ್ಞೂ
ಏನ್ ಮಾಡ, ಹಚ್ಬೇಕು ಹಿಂಗ್ ಬಟ್ಟೆ ಹಚ್ಚಾನ.
ಹ್ಞೂ
ಮನ್ಸು ಬರವಲ್ದು, ಏನ್ ಮಾಡ್ತೀವಿ?
ಮತ್ತು ಅದೇ ಮಾಡೋದು ಮನಸ್ಸು ಬರ್ಲಿಕ್ಕಂದ್ರೆ ಮತ್ತೆ.
ಹ್ಮ್ ಯಾರ ಬಂದಾಗ ಎರಡು ಮಾತು ಹೇಳ್ತೀವಿ.
ಹ್ಞೂ
ಎಲ್ಲಾರು ಆದಾಗ ಹಿಂಗೆ ಕುಂದ್ರಬೇಕು ಗಪ್ಪ, ಹಂಗಾತದ ನೋಡು.
ಹ್ಞೂ ಏನು ಮಾಡಿದ್ದೆ ಅಡಿಗೆ ಅದು?
ಪುಂಡ ಪಲ್ಯ ಬೇಳೆ ಮಾಡಿದ್ದೆ, ಆಯ್ತು ರೊಟ್ಟಿ ಮಾಡಿದೆ.
ಹ್ಞೂ.
ಅದು ಎಳಿ ಹೋತದ ಬಾಯಾಗ, ಬಾಯಾಗ ಎಳಿ.
ಹ್ಞೂ
ಎಲ್ಲಿದದು ಅದು?
ಹ್ಞೂ ಇಲ್ಲ,
ಎಲ್ಲಿದೆ
ಹ್ಞೂ
ಎಲ್ಲಿದಲ್ಲ,
ಎಲ್ಲಿದೆ?
ಇದು ಎಲ್ಲಿದೆ ಅದು?
ಹ್ಞೂ ಹ್ಞೂ.
ಎಲ್ಲಿದತನ
ಹ್ಞೂ
ಸಂಜಿಗೆ ಆದ ಮಾಡ್ಬೇಕು ಮತ್ತೆ.
ಇತ್ತಂದ್ರೆ ಬಿಡ್ತೀವಿ, ಇಲ್ಕಂದ್ರೆ ಮಾಡೋದು.
ಹ್ಞೂ.
ಮತ್ತೇನಿಲ್ಲ ನೋಡಿ, ನಾವು ಇಲ್ಲದ ಯಾಕೆ ಹೇಳಕ್ ಹೋಗಣ.
ನಾನು ಒಂದಿಟ್ಟು ಏನರ ಮಾಡ್ಬೇಕು.
ಹ್ಞೂ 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 ಹ್ಞೂ
ಮುಂಜಾನೆ ರೊಟ್ಟಿ, ಮೂಲಂಗಿ ಪಲ್ಯ, ಮೂಲಂಗಿ ತಾಳ್ಸಿದ್ದೆ, ಅನ್ನ ಸಾರು ಸಂಜೆನಾಗಿತ್ತು, ಉಂಡೆವು.
ಕೆಂಪಂದು ಹಚ್ಬೇಕು ಅತ್ತೆ, ಬೆಳ್ಳಂದು ಹಚ್ಚಿದೆ.
ಅದೇ ಎದ್ದು ಬರ್ತದೆ ಬಿಡು.
ಕೆಂಪನು ಆವ.
ಹ್ಞೂ ಕೆಂಪು ಹಚ್ಚ ಇರ್ತಾವ.
ಮತ್ತೆ ಇನ್ನೊಂದು
ನಮ್ಮ ಅತ್ತೆ ಕೋದಿ ಹೊಲ್ಕೋತ ಕುಂತಾಳೆ ನೋಡ್ರಿ, ಏನೇ ನಾವು ಹೇಳ್ತಾಳೆ.
ಇದು ಹೊಲಿತೀನಿ ಸುಮ್ಮ ಒಂದೊಂದು ಹಚ್ಚಿದ್ರೆ ಆಯ್ತತ ಹಸ್ರು
ಅಯ್ಯೋ ಹಚ್ಚಿದ್ರೆ ಬೇಷ್ ಕಾಣ್ತದ.
ಅದು ಏನತ್ತಿ ನೀ ಹಚ್ಚೋದದು?
ಕಟ್ಟಿ.
ಅದಕ್ಕೆ ಏನಂತಾರೆ
ಅಯ್ಯ
ಅದು ಪಗಡಿ, ಮೂಲಿ ಪಗಡಿ, ಅದು ಮೂಲಿದು ಮೂಲಿ ಬಟ್ಟೆ ಹಚ್ತಾರ, ಮೂಲಿ ಪಗಡಿ ಉದ್ದಂದು.
ಹೆಸರು? ಮೂಲಿ ಪಗಡೆ ಅಲ್ಲ, ತೋರ್ಸೋದು. ಹಂಗೆ ಮುಂದಕ್ಕೆ ಮುಂದಕ್ಕೆ ಹಚ್ಕೋತ ಹೋಗ್ಬೇಕನ ಹಂಗೆ ಇವು ಈಟಿಟ್ಟು ಹತ್ತಿ ಆಗತ್ತನ ಹಿಂಗೆ ಹಚ್ಕೋತ ಬರ್ಬೇಕನ?
ಹ್ಞೂ ಹಾಂ, ಇಲ್ಲಿ ಒಂದು ಇಲ್ಲಿ ಒಂದು ಐದು ಆಗತ್ತಾನ, ಐದು ಆಗತ್ತಾನ.
ಹ್ಞೂ, ಹಚ್ಬೇಕನ.
ಶೀಗಮ್ಮ ಗೌರಮ್ಮ.
ಹ್ಞೂ. ಇದೇನು ನೀ ಹಚ್ಚೋದು ಏನಿದು?
ಹ್ಞೂ
ನೀ ಹಚ್ಚಕತ್ತಿಯಲ್ಲ ಅದು ಏನು ಅಂದೆ?
ಅದು ಉದ್ದಂದು ಪಗಡಿ ಅದು.
ಶೀಗಮ್ಮ ಗೌರಮ್ಮ.
ಶ್ರೀಗಮ್ಮ ಗೌರಮ್ಮ.
ಎರಡು ಕೂಡಿ ಸೀಗಮ್ಮ ಗೌರಮ್ಮ ಅಂತಾರ.
ಹಾಂ ಹಾಂ.
ಹ್ಞೂ ಹ್ಞೂ. ನೋಡ್ರಿ ಹಿಂಗೈತೆ ನೋಡ್ರಿ ಅವ್ರದ್ದು.
ಅದೇನೇ ಇದು ರಾಮೂರ್ ತೋಟ್ಲತ್ತ ಏನೋ ಬಾರಂಗ್ ಬಾಯಿ ಅದು ಭಾಳ ತೆಗಿತಾರವ.
ನೋಡಿ ಬಾಯಿ ಎಷ್ಟು ಕೆಂಪಗೈತ.
ಹಾಂ, ಬಾರಂಗ್ ಬಾಯಿ.
ಹ್ಞೂ ಹ್ಞೂ. ನಮ್ಮ ಮುತ್ತೆ ಭಾಳ ಜೀವ ಇದ್ದಕ್ಕೆ ಮ್ಯಾಗ ಅದಕ್ಕೆ.
ಅದೇ
ಹ್ಮ್ ಜೀವ ಇಲ್ಲ ಅಂತ ಚಾಡ್ ಮರಿದ್ದವ್ರ ಕೆಂಪಗಾತದತ್ತ.
ಹೇಳಿ.
ಜೀವ ಇದ್ದದಲ್ಲ.
ಹಾಂ ಏ
ಕೇಳಿಲ್ಲ ಆಕಿಗೆ, ಕೇಳಿಲ್ಲಿರ.
ನಾವ್ ಹೋಗ್ಯ ನಾ ಏನು ನಿಂತ್ನಲ್ಲ.
ನಾಲ್ಗೆ ಕೆಂಪಾಗ್ಯದಲ್ಲ ನಿಂದು, ಎಲ್ಲಿ ಹಾಕೊಂಡದಕ್ಕ ನೋಡಿ ನಾಲ್ಗೆ ಎಟ್ ಕೆಂಪಾಯ್ತಂತಳ. ನಾ ಅಂದೆ ನಮ್ಮ ಮುತ್ತೆ ಭಾಳ ಜೀವ ಇದ್ದ ಅಂತ ನಾ ಅಂದೆ. ಅದಕ್ಕೆ ಚ ಜೀವ ಅಲ್ಲ, ಚಾಡ್ ಮಾರಿದ್ದರೆ ಜಲ್ದಿ ಕೆಂಪಗಾತದ ಅಂತಳ.
ಅಲ್ಲ ಇದು ನಾ ಹಾಕಿ ನಮ್ಮ ಅತ್ತೆನೂ ಹಾಕೊಳಕತ್ಗಳಿಗೆ ನನಗೆ ಹಾಕೊಡಕ್ಕಿ.
ಹಾ ಹಾ
ಹ್ಞೂ.
ಏ ಭಾಳ ಚಾಡ್ ಮಾರಿದ್ ನೀನು ಹ್ಞೂ ಬಾ ಅಂತ ಅಂತಿದ್ಲಕ್ಕಿ.
ಅಯ್ಯೋ ಹೌದಾ?
ಈಗ ನಾನು ಏನೋ ಅಂತೀನಿ ನಿನಗ ಅಂತೀನಿಲ್ಲ ಏನ ಅಯ್ಯೋ ಹಿಂಗಂದಳು ಅಂತ ಆಕಿ ಮುಂದೆ ಹೇಳೋದು ನೀನು.
ಹ್ಞೂ ಹ್ಞೂ
ಆಕಿನ ಸುದ್ದಿ ನಾನು ಆಡಿದ್ನಲ್ಲ, ಮುದುಕಿ ಹಿಂಗೆ ಮಾಡ್ತದ ನೋಡಿ ಅವ್ವ ಹಿಂಗಂತ ನಾವ್ ನಿನ್ನ ಮುಂದೆ ಅಂತೀವಿಲ್ಲ, ನೀನು ಹೋಗಿ ಆಕಿನ ಮುಂದೆ ಹೇಳ್ಬಿಡಾಕಿ.
ಹ್ಞೂ ಹ್ಞೂ.
ಹ್ಞೂ ಅದಕ್ಕೆ ಚಾಡ್ ಅದಕ್ಕೆ ಚಾಡ್ ಮರಿ ಅಂತ ನೀ ನಿನ್ನ
ಅದಕ್ಕೆ ಬಾಯಿ ಕೆಂಪಗಾಗ್ಯದ ನಮ್ಮ ಅತ್ತಿ.
ನಾವು ಚಾಡ ಪಾಡ ನಮಗೆ ನೆನಪಿರಲ್ಲವ.
ಬೈಲಿ ಒಂದು ಮಾ ಮಾತಿರುವುದಿಲ್ಲ, ಒಂದು ನೀ ಮಾತಿರುಲ್ಲ.
ಹ್ಞೂ
ಅದು ಎಲೆ ಹಾಕೊಂಡ್ಗ ಕೆಂಪು ಬಾಯ್ ಕೆಂಪಗಾದ್ರೆ ಅಯ್ಯ ಭಾಳ ಚಾಡ ಮಾರಿದ್ನಿ ಅಂತ ಅಂತ ಅಂತಿದ್ರು ನನ್ಗೆ.
ಅದಕ್ಕೆ ಅಂತಾರೆ ಅಯ್ಯೋ ಚಾಡ್ ಮರಿ ಇದ್ದು ನೋಡಿ ಅದಕ್ಕೆ ಕೆಂಪು ಬಾಯ್ ಅಂತಾರ.
ಹ್ಞೂ ಹ್ಞೂ ಹ್ಞೂ.
ಹ್ಮ್ ಹ್ಮ್
ಅಂತಿದ್ರು. ನಮ್ಗೆ ಚಾಡ ಪಾಡ ಬಂದಿಲ್ಲವ ಯವ್ವ. ಎಲ್ಲಿ ಹೇಳಿದ ನೆನಪೇ ಬಿಡ್ತಿದ್ದೇವೆ ನಾವು.
ಶಾಸ್ತ್ರ ಅದನ್ನ ಹೇಳದಲ್ಲ ಕೆಂಪಗೈತೆ ಅಟ್ ಜೀವಾರವ.
ಎಷ್ಟು ಜೀವ ನಾವು ನಿನ್ನ ಗಂಡ ಏನಾರ ಒಂದು.
ಹ್ಮ್ ಒಮ್ಮಲಕ್ಕೆ ಹಿಂಗ ಪಟ್ ಪಟ ಫಸ್ಟ್ ಹಚ್ಚಿಕೊಂಬಿಡ್ತಿಲ್ಲ, ಗುಂಡ್ ಕತ್ತದಲ್ಲ, ಎಷ್ಟು ಜೀವ ನಾವು ನಿನ್ ಗಂಡ ಅಂತ ಅನ್ನಾರ.
ಹಾಂ ಹಚ್ಚ. ಹ್ಞೂ.
ಹ್ಞೂ ಹಂಗನದ ಹಿಂಗನಾರ ಎಲ್ಲ ಒಟ್ಟು ಹಂಗೆ ಅನುಮಾನದ ದಾರಿ.
ಹೌದು, ಏನಾರ ಒಂದು ಯಾವ ಥರ ಇರ್ತಾರೆ, ಏನು ಮಾಡ.
ಈಗಂತ್ರ ಅನುಮಾನಕ್ಕೆ ದಾರಿ ಎಲ್ಲ ಒಟ್ಟು.
ಹ್ಞೂ ಯಾವ ಹಿಡಿಯಲ್ಲ ಈಗ, ಯಾವ ನಂಬಲ್ಲ, ಯಾವ ಹಿಡಿಯಲ್ಲ.
ಏನ
ಕುಂಕುಮ ಹಚ್ಕೊಳ್ಳೋರ್ನು ಇಲ್ಲ ಬಾ ಈಗ, ಕುಂಕುಮ ಹಚ್ಕೊಳ್ಳೋರ್ನು ಇಲ್ಲ ನಮ್ಗಿಲ್ಲ.
ಇಲ್ಲ ಇಲ್ಲ.
ತಳ ಟಿಕ್ಲಿ ಹಚ್ಕೊಂಡ್ರೆ ಮ್ಯಾಗ ಕುಂಕುಮ ಹಚ್ಕೊಂಡ್ರೆ ನಮ್ಗೆ ಮಾರಿ ಲಕ್ಷಣ ಕಾಣ್ತದ.
ಹ್ಞೂ ಹ್ಞೂ ಅಂದ್ರೆ ಚ ಕೂಕಮನೆ ಮುತ್ತೈತ ಅಂತ ಎದಕ್ಕೆ ಬರ್ತದ?
ಹ್ಞೂ ಇಲ್ಲ, ನಮ್ಮ ಆಯಿ ಹೇಳಿದ್ಲು ಯಾವಾಗಲೂ, ನನ್ನ ನಿಂಗಮ್ಮಾಯಿ ಹೇಳಿದ್ಲು, ಈಗ ಏಟೇ ಅಲ್ಲಿ ನೀವು ಟಿಕ್ಲಿ ಹಚ್ಕೊಂಡ್ರೆ ಇಟ್ಟು ಕುಂಕುಮ ಹಚ್ಕೋಬೇಕವ ಅಂತ ಅಂದ್ಲು.
ಹ್ಞೂ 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 ಅಲ್ಲಿ ಟಿಕಳಿ ಏನ ಎದ್ರದ್ದು ಅದ? ಅದು ಟಿಕಳಿ ದಂದ ತವಲಿಂದ ಅದ ಏನ ಪ್ಲಾಸ್ಟಿಕ್ಕಿಂದ ಅದ?
ತೊಗಲಲ್ಲ, ಅರ್ಬಿದ್ ಮಾಡಿರ್ತಾರ.
ಅಲ್ಲ ಮಾತಂತೀನಿ,
ಹ್ಞೂ
ಅದನ್ನ ಉನ್ನೆ ಮತ್ತ ಅದಾನ.
ಅವು ಟಿಕ್ಳಿನೂ ಅಡಾಲ್ ಇರ್ತಾವಲ್ಲ, ಕೆಂಪಗ ಚಂದ ಕಾಣ್ತಾವ ತಗೊಂಡ್ರೆ.
ಈಗ ಏನಂತಾರ, ಈಗ ಏನಂತಾರ, ಏ ಗಂಡ ಸತ್ತ ಮೇಲೆ ಕೂಕುಮ ಹಚ್ಕೊಂತಾರ, ಅದ ಹಚ್ಕೊಂತಾರ ಅಂತಾರ.
ಹ್ಞೂ
ಈಗ ಟಿವಿಯಾಗ ನೋಡ್ತಾರಲ್ಲ, ಏನಂತಾರ? ಗ ನಾ ಮೊದಲಿಗೆ ಬಳಿ ಬಂದ ಹೌದಿಲ್ಲ, ಮೊದಲಿಗೆ ಕುಂಕುಮ ಬಂದದ.
ಬಂದು
ಆ ಮೊದಲ ಅಲ್ಲಿ ಮೊದಲಿಗೆ ಎಲ್ಲ ಅಷ್ಟು ಬಂದದಿಲ್ಲ.
ತಾಳಿ ಒಂದೇ ಗಂಡ.
ಹಿಂದಗಡೆ ಗಂಡಂದ ಏನದ ತಾಳಿ ಕಾಲು ಸೊತ್ತು ಇವೆಡ್ಡೆ ಗಂಡಂತ ಹೌದಿಲ್ಲ. ಈಗ ಏನಿಲ್ಲ ಎಲ್ಲ ಒಟ್ಟು ಏ ಎಲ್ಲ ಒಟ್ಟು ಬಿಡು, ಯಾಕೆ ಬಿಡ್ತಾರ ಅಂತ ಕೇಳ್ತಾರ ಅದ್ರಾಗ.
ಹುಟ್ಟಿದ್ವಲ್ಲ. ಹ್ಞೂ
ಹ್ಞೂ ಟಿವಿಯಾಗ ಯಾಕೆ ಬಿಡ್ತಾರ ನೀವು? ಅದು ಎಲ್ಲ ಒಟ್ಟು ನಡು ಬಂದದ, ಹಿಂದಗಡೆ ಬಂದದ ಅಲ್ಲಿ ಅದು. ಆತಂದ ಏನದ ಕಾಲು ಸೊತ್ತು ತಾಳಿ ಅಡ್ಡೆ, ಮತ್ತೇನಿಲ್ಲ ನೋಡು.
ಎಲ್ಲ ಹತ್ಕೋತಾರೆ ಎಲ್ಲ ಕಾಲ್ದಾಗ.
ಆ ಕಾಲೇ ನಾ ಮೂಲಿ ಬಟ್ಟೆ ಮಾಡೀನಿ ಅವ ಶೀಗಮ್ಮನ್ ಗೊತ್ತಿಲ್ಲ. ಕಿಲಿ ಮೂಲಿ ಬಟ್ಟೆ ಬರ್ತಲ್ಲಕ್ಕ ಹಚ್ಚ ಹಾಕ್ತೀನಿ.
ಅಲ್ಲ, ಮೂಲಿ ಬಟ್ಟೆ ಅಲ್ಲ ಅದು, ಗೌರಮ್ಮ ಶೀಗಮ್ಮ ಅಂತ.
ಶೀಗಮ್ಮ ಹಚ್ಚಲಕತ್ತಾವ ನಾವು. ಏಸ್ ಹಚ್ಬೇಕವ?
ಐದು ಆಗತನ ಹಚ್ಬೇಕು, ಲೈನ್ ಐದು ಲೈನ್ ಬರ್ಬೇಕತ್ತದ.
ಸಣ್ಣವು ದೊಡ್ಡ ಸಣ್ಣ ದೊಡ್ಡ ಹಚ್ಚನು.
ಹೆಡಕನೆ ಭಾಳ ಹೊಡ್ಲಕತ್ತು ಬಿಟ್ಟದ.
ಒಂದು ಸೂಜನೆ ಮಾಡಿಸ್ಬೇಕಲ್ಲ.
ಚೂಚಿತನ ಹೋಗಂಗಿಲ್ಲ ನಾನು.
ಹಾಂ,
ಗುಳ್ಗಿ ಕಮ್ಮಿ ಆದ್ರೆ ಆಯ್ತು, ಆಗ್ಲಿಕ್ಕಿಲ್ಲ.
ಯಾಕೆ ಹೊಡಿತದವ?
ಯಾವೆಲ್ಲ ಪಿತ್ತ ಆಯ್ತಂದ್ರೆ ಆತದ ನನಗೆ.
ಹಾಂ, ಪಿತ್ತ ಆಯ್ತಂದ್ರ ಅಲ್ಲೇ ಹೊಡಿತದ, ಅಣಿ ಹೊಡಿತದಂತ ದಬ ದಬ ಕಾರ್ಕಂತಾರ.
ಪಿತ್ತ ಆಯ್ತಾರ ಬರೀ ಇಲ್ಲೇ ನೋಡು, ಬರೀ ಇದಿಟ್ಟು ಹೆಡಕ ಇದಿಷ್ಟೇ ಇಲ್ಲ. ಇಲ್ಲಿ ಹ್ಯಾಂಗೆ ಪಿತ್ತ ಆಯ್ತಂದ್ರೆ ವಾಮಿಟ್ ಆತದ ಬಿಡು, ಉಲ್ಟಿ ಆತದ.
ಹಾಂ ಹ್ಞೂ ಹ್ಞೂ
ಪಿತ್ತ ಆಲಕತ್ತಿತ್ತು ಅಂದ್ರೆ ನನಗೆ ಇಲ್ಲೇ ಹೆಡಕ್ನಾಗ ಬರೀ ಇದು ಇಷ್ಟೇ ನೋಡು, ಇದಿಷ್ಟೇ ಹೊಡಿತದ, ಮತ್ತೆ ಇದು ಏಟು ಬಿಟ್ರೆ ಬೇರೆ ಇಲ್ಲ.
ಕಲ್ಲೆ. ಹ್ಞೂ ಹ್ಞೂ ಅದೇ ಮುಂಜಾನೆ ಒಳ ಸ್ವಲ್ಪ ಗೋಲಿ ನುಂಗ್ ಒಂದು ಜರ.
ಹ್ಞೂ
ಅದೇ ನುಂಗಿದ ಸ್ವಲ್ಪ ಕರಗ್ತದೆ ಎಲ್ಲ ಒಟ್ಟು.
ಹ್ಞೂ ಎಲ್ಲ ಸುಡ್ಗಾಡ ಊಟ ಸರಿ ಇಲ್ಲ.
ದಾರ ತಟೋಕಾಗ್ಯದ ಚಂತನ ಹತ್ತದೆ ಅದು ಕೆಟ್ಟದು.
ದಾರಕ್ಕೆ ಮಣ್ಣಲ್ಲಿ ಕೆಟ್ಟ ಆದ ದಾರಕ್ಕೆ ಬೆಂಕಿ ಹಚ್ಚಲ್ಲ.
ನೀವು ಒಂದು ಸಲ. ಓಕೆ ಸ್ನೇಹಿತರೆ, ಇವತ್ತಿನ ಲಾಗ್ ಇಷ್ಟ ಆಗಿತ್ತು ನೋಡಿ. ಮತ್ತು ಅವರು ಬಂದಿದ್ರಲ್ವ, ಅದು ಯಜಮಾನ್ರು ಸಂತೆ ಮಾಡಿದರು, ಮಾರ್ಕೆಟಿಗೆ ಹೋದಾಗ ಸಂತೆ ಮಾಡಿದರು, ಬೇರೆದವ್ರ ಕೈಯಾಗ ಕಳಿಸ್ಕೊಟ್ಟಿದ್ರು. ಅವ್ರು ಬಂದು ಅಲ್ಲೇ ಅವ್ರ ಕೈಯಾಗ ನಮ್ಮ ಅತ್ತೆಯವ್ರ ಕೈಯಾಗ ಕೊಟ್ಟು ಹೋದರು. ನಾನು ಒಳಗಡೆ ಕೆಲಸ ಮಾಡ್ತಾಯಿದ್ದೆ ನೋಡಿ. ಸಬ್ಬಸಿಗೆ, ಮೆಂತ್ಯ ಪಲ್ಯ, ಆಮೇಲೆ ಕೊತ್ತಂಬರಿ ಇಬ್ಬರು ಕೂಡಿ ಸೋಸ್ತಾ ಇದ್ದಾರೆ ನೋಡಿರಿ. ಖಾಲಿ ಕೂಡಂಗಿಲ್ಲ, ಯಾವ್ದಾರು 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 ಮಾಡ್ತಾರೆ. ಆ ಕಡೆ ಸಣ್ಣಮ್ಮ ಅವರು ನಮ್ಮ ರಿಲೇಷನ್ದೊಳಗೇ, ಆದ್ರೆ ಹೀಗೆ ದೊಡ್ಡಮ್ಮ ಚಿಕ್ಕಮ್ಮ ಅನ್ಕೋತ ಹೋಗ್ಬೇಕಲ್ರಿ. ಹಾಗಾಗಿ ಅವರು ಕೂಡ ಇಬ್ಬರು ನಮ್ಮ ಅತ್ತೆನೂ ಮತ್ತು ಅವರು ಕೂಡಿ ಸೋಸ್ತಾ ಇದ್ದಾರೆ ನೋಡಿರಿ ಪಲ್ಯನ.
ಓಕೆ, ಹಿಂಗೈತೆ ನೋಡ್ರಿ ಇವತ್ತಿನ ವಿಡಿಯೋ. ನಾ ಹಿರಿಯರ ಜೊತೆ, ನಮ್ಮ ಅತ್ತೆಯರ ಜೊತೆ ನೋಡಿ ಹಿಂಗೈತಿ ನೋಡ್ರಿ. ಇಷ್ಟೆಲ್ಲ ತಂದಾರ. ಟಮಾಟ, ಡೊಣ್ ಮೆಣ್ಸಿನ್ಕಾಯಿ, ನಿಂಬೆಹಣ್ಣು, ಕೊತ್ತಂಬ ಇದು ಯಾವ ತಿಪ್ರಿಕಾಯಿ, ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ ತೊಗೊಂಬಂದರೆ. ಸ್ವಲ್ಪ ತರೋದಕ್ಕೆ ಹೇಳಿದ್ದೆ ನಾನು. ಸುಮ್ಮನೆ ಇವಾಗಿರೋದೇ ಮೂರು ಜನ, ಒಂದು ಟೈಮ್ ಊಟ ಮಾಡ್ತೀವಿ, ಒಂದು ಟೈಮ್ ನಾಷ್ಟ ಮಾಡ್ತೀವಿ ಅಷ್ಟೇ, ಖರ್ಚಾಗೋದಿಲ್ಲ. ಈ ವಿಡಿಯೋ ಹೆಂಗೆ ಅನಿಸ್ತು ಸ್ನೇಹಿತರೆ, ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye.